RCB bowling ದಾಳಿಗೆ ಕೆಕೆಆರ್ ಧೂಳಿಪಟ. ಸೂಪರಾಗಿ ಬೌಲಿಂಗ್ ಮಾಡಿದ್ರು ಆರ್ಸಿಬಿ. ಆದರೆ ಅಂಪೈರು ಒಂದು ಮೋಸ ಕೂಡ ಮಾಡಿದ್ರು. ಔಟ not ಔಟ ನೀವೇ ಹೇಳಿ. ಇದು ಭುವನೇಶ್ವರ್ ಕುಮಾರ್ ಇವತ್ತಿನ ಪ್ಲೇಯಿಂಗ್ 11ನಲ್ಲಿ ಕಾಣಿಸ್ಕೊಂಡಿಲ್ಲ. ಭುವನೇಶ್ವರ್ ಅವರಿಗೆ ಏನಾಗಿದೆ ನನಗಂತೂ ಕೂಡ ಗೊತ್ತಿಲ್ಲ. ಆರ್ಸಿಬಿ ತಂಡ ಟಾಸ್ನ ಗೆದ್ದು ಮೊದಲು ಬೌಲಿಂಗ್ ಮಾಡ್ತಾರೆ. ಕೃಣಾಲ್ ಪಾಂಡ್ಯ ಅವರು ಸೂಪರಾಗಿ ಬೌಲಿಂಗ್ ಮಾಡ್ತಾರೆ. ಆರ್ಸಿಬಿ ತಂಡ ಪವರ್ ಪ್ಲೇಯಲ್ಲಿ ಹೇಳ್ಕೊಳ್ಳೋ ರೀತಿ ಮಾಡೋದಿಲ್ಲ. ನರೇನು ಎಲ್ಲ ವಿಕೆಟ್ ಹೋದ ನಂತರ ಆರ್ಸಿಬಿ ತಂಡ ಬಲಿಷ್ಠವಾಗಿದೆ. ಕೊನೆ ಕೊನೆಯಲ್ಲಿ ಆಂಡ್ರೆ ರಸಲ್ ಅವರನ್ನು ಸುಯಶ್ ಶರ್ಮಾ ಅವರು ಬೋಲ್ಡ್ ಮಾಡ್ತಾರೆ. ಅಲ್ಲಿ ಮ್ಯಾಚು ತಿರುಗಿ ನಮ್ಮ ಕೈಗೆ ಬರುತ್ತೆ. ಹೇಜಲ್ವುಡ್ ಸೂಪರ್ ಬೌಲಿಂಗ್, ಎರಡು ವಿಕೆಟ್. ಕೃಣಾಲ್ ಪಾಂಡ್ಯ ಬೆಂಕಿ ಬೌಲಿಂಗ್, ಮೂರು ವಿಕೆಟ್. ಯಶ್ ದಯಾಳ್ ಒಂದು ವಿಕೆಟ್, ರಸಿಕ್ ಸಲಾಂ ಒಂದು ವಿಕೆಟ್, ಸುಯಶ್ ಶರ್ಮಾ ಒಂದು ವಿಕೆಟ್, ಲಿವಿಂಗ್ಸ್ಟನ್ 2 ಓವರ್ 14 ರನ್ನು. ಈ ಪಿಚ್ಚಲ್ಲಿ ಸೂಪರ್ ಅಂತಲೇ ಹೇಳ್ತೀನಿ. ಕಾಸ್ಟ್ಲಿ ಆಗಿದ್ದು ರಸಿಕ್ ಸಲಾಂ ಹಾಗೂ ಯಶ್ ದಯಾಳ್. ಸುಯಶ್ ಶರ್ಮಾ ಕೂಡ ಕಾಸ್ಟ್ಲಿ ಆಗ್ತಾರೆ. ಆದರೆ ಸುಯಶ್ ಶರ್ಮಾ ಅವರು ಆಂಡ್ರೆ ರಸಲ್ ಅವರ ವಿಕೆಟ್ ತೆಗಿತಾರೆ. ಆದರೆ ಇದು ನಮ್ಮ ಬೆಂಕಿ ಆದಂಥ ಬೌಲಿಂಗ್ ಅಂತಲೇ ಹೇಳ್ಬೋದು. ಫಸ್ಟ್ 10 ಓವರ್ಸಲ್ಲಿ 100 ರನ್ಸ್ ಹೊಡ್ಸ್ಕೋತಾರೆ. ನೆಕ್ಸ್ಟ್ 10 ಓವರ್ಸಲ್ಲಿ 74 ಹೊಡ್ಸ್ಕೋತಾರೆ. ಆರ್ಸಿಬಿ ತಂಡ ಸೂಪರ್ ಆದಂಥ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಆರ್ಸಿಬಿ ಬೆಂಕಿ ಬೌಲಿಂಗ್, ಬ್ಯಾಟಿಂಗು ಕೂಡ ಖತರ್ನಾಕ್ ಆಗಿದೆ.